Hello friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನಿಸುತ್ತೆ. ಇವತ್ತು ಒಳ್ಳೆ ಬೆಸ್ಟ್ ಚಟ್ನಿ ತಂದಿದ್ದೀನಿ. ಬಾಯಿಗೆ ಜ್ವರ ಬಂದಾಗ ಈ ರೀತಿ ಮಾಡ್ಕೊಂಡು ತಿನ್ನಿರಿ. ಅದಕ್ಕಂತೇಳಿ ದೊಡ್ಡದೊಂದು ಜಾಲ್ಸ ಸೋಡ್ ತೊಗೊಂಡಿದ್ದೇನೆ. ಅದರಲ್ಲಿ ಒಂದು 5-6 ಮೆಣಸು ಹಾಗೂ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಈ ರೀತಿ ಸುಟ್ಕೊಳ್ಬೇಕು. ನೀವು ನಿಮ್ಮ ಮನೇಲಿ ಯಾವುದು ಹೆಂಚು ಯಾವುದಿದ್ರೂ ಪರವಾಗಿಲ್ಲ, ಈ ರೀತಿ ಸುಟ್ಕೊಳ್ಬೇಕು. ಈ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈಗ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ 2 ಬದನೆಕಾಯಿ, 2 ಟೊಮೊಟೊ ಸಹ ಇದರಲ್ಲಿ ಹಾಗೆ ಸುಟ್ಕೊಳ್ತೇನೆ. ನೋಡಿ, ಈಗ ಟೊಮೊಟೊ ಸುಟ್ಟಿದೆ. ಈಗ ಬದನೆಕಾಯಿ 2 ತೊಗೊಂಡಿದ್ದೀನಿ ನಾನು. 2 ಈ ರೀತಿ ಸುಟ್ಕೊಳ್ಬೇಕು. ನಿಮ್ಮ ಮನೇಲಿ ಜನ ಎಷ್ಟಿದ್ದಾರೆ ನೋಡಿ ಅಷ್ಟು ಬದನೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಹೀಗೆ ಮಾಡಿ ತಿಂದರೆ. ನೋಡಿ, ಈಗ ಮೆಣಸಿನಕಾಯಿ ಒಂದು ಸ್ವಲ್ಪ ಮಿಕ್ಸಿಯಲ್ಲೇ ಹಾಕ್ತೀನಿ. ಅದು ಸಹ ಕೈಯಿಂದ ಮಾಡ್ಬೋದು, ಅದ್ರ ಸ್ವಲ್ಪ ಖಾರ ಆಗುತ್ತಂತೇಳಿ. ಹಾಗೂ 1 ಸ್ಪೂನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೋಡಿ, ಮೇಲ್ಗಡೆ ಸಿಪ್ಪೆಲ್ಲ ತೆಕ್ಕೊಳ್ಬೇಕು ಈ ರೀತಿ, ಇಲ್ಲಾಂದರೆ ಚಟ್ನಿ ಕಪ್ಪು ಕಪ್ಪು ಟೇಸ್ಟ್ ಬರಲ್ಲ. ನೋಡಿ, ನುಣ್ಣಗೆ ಈ ರೀತಿ ತೆಕ್ಕೊಳ್ಬೇಕು. ಜ್ವರ ಬಂದರೆ ಈ ರೀತಿ ಮಾಡಿ ಫ್ರೆಂಡ್ಸ್, ಮಕ್ಕಳಿಗೆ ಎಲ್ಲರೂ ತಿನ್ಬೋದು, ಹಾಗೇನಿಲ್ಲ. ಸ್ವಲ್ಪ ಖಾರ ಕಮ್ಮಿ ಹಾಕಿ ಸಹ ಮಕ್ಕಳಿಗೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಏನು ಮಿಕ್ಸಿ ಜಾರಲ್ಲಿ ಮೆಣಸಿನಕಾಯಿ ನಾವು ಮಿಕ್ಸಿಯಲ್ಲಿ ಹಾಕಿದ್ವಲ್ವ, ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ ಫಸ್ಟು. ಇದೆಲ್ಲ ಪ್ರೋಸೆಸ್ ಕೈಯಿಂದನೇ ಮಾಡಬೇಕು, ಆಗನೇ ಚೆನ್ನಾಗಿರೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಗೆ. ನನ್ನ ಅಮ್ಮಂದಿರು ಮಾಡ್ತಾಯಿದ್ರು, ಈಗ ನನ್ನ ಅಜ್ಜಂದಿರು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತೇಳಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಬದನೆಕಾಯಿನ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಕೈ ಸ್ವಲ್ಪ ಖಾರ ಅನಿಸ್ಬೋದು, ಸ್ವಲ್ಪ ನೀವು ಕೈ ಒಂದು ಟಿಪ್ಸ್ ಹೇಳ್ತೀನಿ, ಕೈ ಉರಿಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ಮಸಾಜ್ ರೀತಿ ಮಾಡಿ, ಕೈ ತುಂಬ ಚೆನ್ನಾಗಿ ತಂಪಾಗುತ್ತೆ ಬೇಗನೆ. ನೋಡಿ, ಹಾಗೆ ಟೊಮೊಟೊ ಇದೆಲ್ಲ ನಿಮಗೆ ಚೀತು ಅನಿಸ್ಬೋದು, ಆದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹೀಗೆ ಮಾಡಿಕೊಂಡ್ರೆ. ನೀವು ಮಾಡಿ ತಿಂದು ನೋಡಿ, ಆಮೇಲೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ನೋಡಿ, ಈ ರೀತಿ ಚೆನ್ನಾಗಿ ಕೈಯಿಂದನೇ ಅದನ್ನು ಸ್ಮ್ಯಾಶ್ ಮಾಡಬೇಕು. ಎಷ್ಟು ಜ್ವರ ಬಂದರೂ ಸಹ ಇದರಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ನಿಮಗೆ ಕಲಿಸ್ತಾ ಇರಬೇಕಾದ್ರೆ ಅವಾಗಲೇ ಗೊತ್ತಾಗ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಅಷ್ಟೇ ಚೆನ್ನಾಗಿ ಟೇಸ್ಟ್ ಸಹ ಕೊಡುತ್ತೆ. ಈಗ ಮೇಲುಗಡೆ ಸ್ವಲ್ಪ ಹುಣಸೆಹಣ್ಣು ನೀರು ಬಿಟ್ಕೊಳ್ಳೋಣ. ಸ್ವಲ್ಪ ಮೆಣಸಿನಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಎಲ್ಲ ಇದ್ದರೆ ಹುಳಿ ಹಾಕ್ಕೊಂಡ್ರೆ ಅಲ್ಲಿಗೆ ಸ್ವಲ್ಪ ಕವರ್ ಆಗುತ್ತೆ, ಸ್ವಲ್ಪ ಟೇಸ್ಟ್ ಸಹ ಡಬಲ್ ಆಗಿ ಬರುತ್ತೆ.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸಣ್ಣದಾಗಿ ಹಚ್ಚಿಟ್ಟುಕೊಂಡ ಈರುಳ್ಳಿ ನೋಡಿ, ಈ ರೀತಿ ಸಣ್ಣಗೆ ಅದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ಮಕ್ಕಳು ಈ ರೀತಿ ಜ್ವರ ಬಂದಾಗೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ರೊಟ್ಟಿ ಚಪಾತಿ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ರೈಸ್ಗಿಂತ ಚಪಾತಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಚಪಾತಿ ರೊಟ್ಟಿ ಆ ರೀತಿ ತಿಂದರೆ. ನೋಡಿ, ಈಗ ರೆಡಿಯಾಗಿದೆ. ಟೇಸ್ಟ್ ನೋಡಿಬಿಟ್ಟು ಹೇಳ್ತೇನೆ. ಟೇಸ್ಟ್ ಮಾತ್ರ 100ಕ್ಕೆ 100 ತುಂಬ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ನೀವೇ ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಕೈಯಿಂದ ಮಾಡಿರೋ ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನೋಡಿ, ನೀವು ಸಹ ಖಂಡಿತ ಟ್ರೈ ಮಾಡಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ. ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. Thank you so much.